ಇದೆ. ಹೋದ ಸರ್ತಿನೇ ನಾನೆಲ್ಲ ಬಿಡುಗಡೆ ಮಾಡಿದ್ದಲ್ಲ, ಹೋದ ಸಲನೇ ಎಲ್ಲ ಬಿಡುಗಡೆ ಮಾಡಿದ್ದೆ ನಾನು ಪ್ರತಿಯೊಂದು. ಬೇಗೂರು ರಸ್ತೆ ಮತ್ತು ಗೊಲ್ಲಳ್ಳಿ ರಸ್ತೆ, ಇಲ್ಲಿ ನಗರ ನಮ್ಮ ಆ ಟೌನ್ನಲ್ಲಿ ಡಬಲ್ ರಸ್ತೆ ಮಾಡಬೇಕು ಮಾಡಿತ್ತು, ತಮಗೆ ಗೊತ್ತಿರ್ಬೇಕಲ್ವ? 23ನೇ ಎಲೆಕ್ಷನ್ ಗಿಂತ 18ರ ಎಲೆಕ್ಷನ್ ಮುಂಚೆನೇ ಮುಗಿಸಿದ್ವಿ ನಾವು ಆ ಕೆಲಸನ. ಅಲ್ಲ, ಏನು ಮಾಡಿಲ್ಲ ಅಂತ ಹೇಳಿದ್ದಕ್ಕೆ ನಾನು ಹೇಳ್ತಾ ಇರೋದು. ಡಬಲ್ ರಸ್ತೆ ಮಾಡೋದು ಅಷ್ಟು ಸುಲಭವಾದ ಕೆಲಸನ? ಬಸ್ ಸ್ಟ್ಯಾಂಡು ಯಾರ ಸಮಯದಲ್ಲಿ ಆಯಿತು ಸ್ವಾಮಿ? ಇನ್ನೂ ಕುಂಟ್ತಾ ಇದೆ ಬಸ್ ಸ್ಟ್ಯಾಂಡ್ ನಿಮ್ಮಿಂದ. ಹಾಸ್ಪಿಟಲ್ ಅಪ್ಗ್ರೇಡ್, ಹಾಸ್ಪಿಟಲ್ 5 ಎಕರೆ ಗ್ರ್ಯಾಂಟ್ ಮಾಡಿಸಿತ್ತು ಯಾರು? 30 ಕೋಟಿ ಸ್ಯಾಂಕ್ಷನ್ ಮಾಡಿ ಪೂಜೆ ಮಾಡಿತ್ತು ಯಾರು ಹಾಸ್ಪಿಟಲ್ಗೆ? ದೊಡ್ಡ ಹಾಸ್ಪಿಟ್ಲ್ ಆಗಬೇಕು ಅಂತ, 100 ಬೆಡೆಡ್ ಹಾಸ್ಪಿಟ್ಲ್ ಆಗಬೇಕು ಅಂತ ಪೂಜೆ ಮಾಡಿಸ್ತಾರೆ ಯಾರು? ಪಾಪ DC ಕರ್ಕೊಂಬಂದು, ಶ್ರೀನಿವಾಸ ಅಂತ DC ಇದ್ರು, ಅವ್ರು ಕರ್ಕೊಂಬಂದು ಆ ಮೈಲಲ್ಲಿ ಹತ್ರ ಇರ್ತಕ್ಕಂಥ ಜಮೀನನ್ನು, 5 ಎಕರೆ ಜಮೀನನ್ನು ಗ್ರ್ಯಾಂಟ್ ಮಾಡಿಸಿ, ದುಡ್ಡು ಕೂಡ ರಿಲೀಸ್ ಮಾಡಿಸಿ ಪೂಜೆ ಮಾಡ್ತಾರೆ.
ಸರ್, ಮೈತ್ರಿ ಪಕ್ಷಗಳು.